ಸಕ್ಕರೆ ನಾಡು ಮಂಡ್ಯದಲ್ಲಿ ಪ್ರಪ್ರಥಮ ಬಾರಿಗೆ ನಿಮ್ಮ ನೆಚ್ಚಿನ ನಮ್ಮ ಸ್ವರ್ಣ ಚಾನೆಲ್ ವತಿಯಿಂದ ಬೃಹತ್ ಆಹಾರ ಮೇಳ ಮತ್ತು ವಸ್ತು ಪ್ರದರ್ಶನ. ಆಹಾರ ಮೇಳದ ಆಯೋಜನೆಯ ಸ್ಥಳ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಕಲ್ಲು ಕಟ್ಟಡದ ಆವರಣದ ಮೈದಾನ. ದಿನಾಂಕ ಮೇ 9ರಿಂದ 13ನೇ ತಾರೀಕಿನವರೆಗೆ 5 ದಿನಗಳ ಕಾಲ ನಡೆಯಲಿದೆ. ಮಂಡ್ಯ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳ ತಿಂಡಿ ತಿನಿಸುಗಳ ಸೊಗಸು, ಸಾವಯವ ಪದಾರ್ಥಗಳ ಪ್ರದರ್ಶನ ಮತ್ತು ಮಾರಾಟ, ಸರ್ಕಾರಿ ಯೋಜನೆಗಳ ಬಗ್ಗೆ ನಾಗರಿಕರಿಗೆ ಮಾಹಿತಿ ಮತ್ತು ಜಾಗೃತಿ. ಬೃಹತ್ ವೇದಿಕೆಯಲ್ಲಿ ಪ್ರತಿದಿನ ಚಲನಚಿತ್ರ ನಟ ನಟಿಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಡು ನೃತ್ಯಗಳ ಜುಗಲ್ಬಂದಿ. ಮಕ್ಕಳ ಮನರಂಜನೆಗೆ ವೈವಿಧ್ಯಮಯ ಗೇಮ್ ಶೋ ಹಾಗೂ ಆಟಗಳು. ಬೆಂಗಳೂರಿನ ಪ್ರಖ್ಯಾತ ವೆಂಕಟಾದ್ರಿ ಟೆಂಟ್ ಹೌಸ್ ಕಡೆಯಿಂದ ಲೇಸರ್ ಶೋ ಜುಗಲ್ಬಂದಿ. ಸ್ಟಾಲ್ ಬುಕ್ಕಿಂಗ್ ಹಾಗೂ ಅಮ್ಯೂಸ್ಮೆಂಟ್ ಬುಕ್ಕಿಂಗ್ಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 9844303561, 8310036299.
ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಂಡ್ಯ ಜಿಲ್ಲೆಯಲ್ಲಿ ದಾಖಲೆಯ ಮತದಾನ, ಅಭ್ಯರ್ಥಿಗಳ ಹಣೆಬರಹ ಮತಪೆಟ್ಟಿಗೆಯಲ್ಲಿ ಭದ್ರ, ಸ್ಟ್ರಾಂಗ್ ರೂಮಿಗೆ ಬಿಗಿ ಭದ್ರತೆ. ಮಂಡ್ಯದಲ್ಲಿ ಬರಿದಾದ ಕಾವೇರಿ ಒಡಲು, ಕೆಆರ್ಎಸ್ನಲ್ಲಿ 81 ಅಡಿಗೆ ಇಳಿದ ನೀರಿನ ಮಟ್ಟ, ಬೆಳೆಗಳು ಒಣಗಿ ರೈತರ ಸ್ಥಿತಿ ಚಿಂತಾಜನಕ. ಮಂಡ್ಯದಲ್ಲಿ ಶಾಸಕ ಪ್ರಿಯಾಕೃಷ್ಣ ಜನ್ಮದಿನಾಚರಣೆ, ವೃದ್ಧಾಶ್ರಮದಲ್ಲಿ ಹಣ್ಣು ವಿತರಣೆ, ಅಭಿಮಾನಿಗಳಿಂದ ಶಾಸಕರಿಗೆ ಶುಭ ಹಾರೈಕೆ. ಮೇ 1ರಿಂದ ಪ್ರಾಯೋಗಿಕ ಪರೀಕ್ಷಾ ಪೂರ್ವ ತರಬೇತಿ, ಅನನ್ಯ ಆರ್ಟ್ ವತಿಯಿಂದ ಆಯೋಜನೆ, ಕಾರ್ಯಕ್ರಮ ಸದ್ಬಳಕೆಗೆ ಮನವಿ. ಇಡೀ ರಾಜ್ಯದಲ್ಲಿಯೇ ಭಾರಿ ಕುತೂಹಲ ಮೂಡಿಸಿದ್ದ ಮಂಡ್ಯ ಲೋಕಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆ ಮುಗಿದಿದ್ದು, ಈ ಬಾರಿ ದಾಖಲೆಯ ಪ್ರಮಾಣದಲ್ಲಿ 81.67% ಮತದಾನವಾಗಿದೆ.
ಕಳೆದ ಲೋಕಸಭಾ ಚುನಾವಣೆಗೆ ಹೋಲಿಸಿದ್ದಲ್ಲಿ ಈ ಬಾರಿ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮತದಾನ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಡೆದಿದ್ದು, 81.67% ಪ್ರಮಾಣದಲ್ಲಿ ನೆರವೇರಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರದ 8 ತಾಲೂಕುಗಳ ಪೈಕಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ದಾಖಲೆಯ ಪ್ರಮಾಣದಲ್ಲಿ 87.20% ಮತದಾನವಾಗಿದೆ. ಉಳಿದಂತೆ ನಾಗಮಂಗಲದಲ್ಲಿ 84.73%, ಶ್ರೀರಂಗಪಟ್ಟಣದಲ್ಲಿ 84.48%, ಮದ್ದೂರಿನಲ್ಲಿ 82.99%, ಕೆಆರ್ಪೇಟೆಯಲ್ಲಿ 80.63%, ಕೆಆರ್ ನಗರದಲ್ಲಿ 80.50, ಮಳವಳ್ಳಿಯಲ್ಲಿ 77.23% ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ 77% ಮತದಾನವಾಗಿದೆ. ಈ ಚುನಾವಣೆಯಲ್ಲಿ 14 ಮಂದಿ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಇವರ ಪೈಕಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರ ನಡುವೆ ಜಿದ್ದಾಜಿದ್ದಿನ ಹೋರಾಟ ನಡೆದಿದ್ದು, ಮತದಾರ ಪ್ರಭು ಯಾರ ಮೇಲೆ ಕೃಪೆ ತೋರಿದ್ದಾನೆ, ವಿಜಯಲಕ್ಷ್ಮಿ ಯಾರಿಗೆ ಒಲಿಯಲಿದ್ದಾಳೆ ಎನ್ನುವುದು ಜೂನ್ 4ರ ತನಕ ಕಾದು ನೋಡಬೇಕಿದೆ.
ಮಂಡ್ಯ ಲೋಕಸಭಾ ಚುನಾವಣೆಯ ಮತಯಂತ್ರಗಳನ್ನು ಬಿಗಿ ಭದ್ರತೆಯೊಂದಿಗೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮಂಡ್ಯ ವಿವಿಯಲ್ಲಿರುವ ಸ್ಟ್ರಾಂಗ್ ರೂಮಿನಲ್ಲಿ ಇರಿಸಲಾಗಿದೆ.
ಮತಯಂತ್ರಗಳು ಶುಕ್ರವಾರ ಮಧ್ಯರಾತ್ರಿ ಸಮಯದಲ್ಲಿ ಮಂಡ್ಯ ತಲುಪಿದ್ದು, 2076 ಮತಗಟ್ಟೆಗಳು ಎಲ್ಲ ಮತಯಂತ್ರಗಳು ಬಿಗಿ ಭದ್ರತೆಯೊಂದಿಗೆ ಸ್ಟ್ರಾಂಗ್ ರೂಮಿನಲ್ಲಿ ಇರಿಸಲಾಗಿದೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು, ಜಿಲ್ಲೆಯಲ್ಲಿ ಶಾಂತಿಯುತ ಮತದಾನ ನಡೆದಿದ್ದು, 81.67% ಮತದಾನವಾಗಿದೆ. 2019ರಲ್ಲಿ 80.42% ಮತದಾನವಾಗಿದ್ದು, ಈ ಬಾರಿ ಅದಕ್ಕಿಂತಲೂ 1% ಹೆಚ್ಚು ಮತದಾನ ನಡೆದಿದೆ ಎಂದರು. ಎಲ್ಲ ಮತಗಟ್ಟೆಗಳ ಮತಯಂತ್ರಗಳನ್ನು ಸ್ಟ್ರಾಂಗ್ ರೂಮಿನಲ್ಲಿರಿಸಿ ಇದರ ಜವಾಬ್ದಾರಿಯನ್ನು ಪೊಲೀಸ್ ಇಲಾಖೆಗೆ ವಹಿಸಲಾಗಿದೆ ಎಂದರು.
ನಡೆದಿದೆ. ಈಗಾಗಲೇ ಮತದಾನಗೊಂಡಂಥ ಎಲ್ಲ ವಿದ್ಯುನ್ಮಾನ ಯಂತ್ರಗಳನ್ನು ಮತ್ತು ಎಲ್ಲ ಶಾಸನಬದ್ಧ ದಾಖಲೆಗಳನ್ನು ನಾವು ಈ ದಿನ ಇವತ್ತು ಈ ಒಂದು ಭದ್ರತಾ ಕೊಠಡಿಯಲ್ಲಿ ಇರಿಸಿ, ಈ ಭದ್ರತಾ ಕೊಠಡಿಯನ್ನು ಸುರಕ್ಷತೆಯ ದೃಷ್ಟಿಯಿಂದ ಈಗಾಗಲೇ ನಾವು ಪೊಲೀಸ್ ಇಲಾಖೆಗೆ ಮತ್ತು CAP ಡಿಪಾರ್ಟ್ಮೆಂಟ್ಗೂ ಕೂಡ ಅದನ್ನು ನಾವು ಹ್ಯಾಂಡ್ ಓವರ್ ಮಾಡಿದ್ದೇವೆ. ಇಂದಿನಿಂದ ನೆಕ್ಸ್ಟ್ ಕೌಂಟಿಂಗ್ ಆಗೋವರೆಗೂ ಕೂಡ ಇದು ಸಂಪೂರ್ಣವಾಗಿ ಪೊಲೀಸ್ ಅಭಿರಕ್ಷೆಯಲ್ಲಿ ಇರ್ತದೆ. ಮತದಾನಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 81.67% ಮತದಾನ ಆಗಿದೆ. ನಿನ್ನೆ ನಡೆದಿರುವಂಥ 14 ಏನು ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಗೆ ಹೋಲಿಕೆ ಮಾಡಿಕೊಂಡಾಗ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಮತದಾನ ನಡೆದಿರತಕ್ಕಂಥದ್ದು. 2019ರಲ್ಲಿ ಏನು 80.42 ಇತ್ತು, ಈ ಒಂದು 2024ರಲ್ಲಿ 1.26% ಇನ್ಕ್ರೀಸ್ ಆಗಿರ್ತಕ್ಕಂಥದ್ದು. ಇದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏಕೆಂದರೆ ಎಲ್ಲ ಒಂದು ಮತದಾರರು ಕೂಡ ಪ್ರಜ್ಞಾವಂತ ಮತದಾರರಾಗಿ ತಮ್ಮ ಅಮೂಲ್ಯವಾದಂಥ ನೈತಿಕವಾದಂಥ ಮತವನ್ನು ನಿನ್ನೆ ಬಂದು ಎಲ್ಲ ಚಲಾವಣೆ ಮಾಡುವ ಮೂಲಕ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಹಿನ್ನೆಲೆಯಲ್ಲಿ ನಾನು ಎಲ್ಲ ಒಂದು ಮತದಾರರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಮಾತನಾಡಿ, ಚುನಾವಣೆ ಆಯೋಗದ ನಿರ್ದೇಶನದಂತೆ ಜೂನ್ 4ರವರೆಗೆ ಭದ್ರತೆ ಒದಗಿಸಲಾಗುವುದು ಎಂದರು.
ಮಂಡ್ಯ ಲೋಕಸಭಾ ಕ್ಷೇತ್ರದ ಎಲ್ಲ ಮತಗಟ್ಟೆಗಳನ್ನು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿ ಹೇಳಿದಾಗೆ ಇಲ್ಲಿ ಸ್ಟ್ರಾಂಗ್ ರೂಮ್ನಲ್ಲಿ ಸೀಲ್ ಮಾಡಲಾಗಿದೆ. ಸೀಲ್ ಮಾಡಿ ಪೊಲೀಸರ ಹ್ಯಾಂಡ್ ಓವರ್ಗೆ ಒಪ್ಪಿಸಿದ್ದಾರೆ. ಈಗ ನಾವು ಚುನಾವಣಾ ಆಯೋಗ ಏನು ನಿರ್ದೇಶನ ಕೊಟ್ಟಿದೆ, ಯಾವ ರೀತಿಯಲ್ಲಿ ಮತ ಏನು ಸ್ಟ್ರಾಂಗ್ ರೂಮ್ ಇದೆ ಅದನ್ನು ಭದ್ರತೆಗೊಳಪಡಿಸಬೇಕು ಅಂತ ಹೇಳಿ ನಿರ್ದೇಶನ ಚುನಾವಣಾ ಆಯೋಗ ಕೊಟ್ಟಿದೆ. ಅದರಂತೆ ನಾವು ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಈ ಬಂದೋಬಸ್ತು ಕೌಂಟಿಂಗ್ ದಿನದವರೆಗೂ ಹೀಗೆ ಮುಂದುವರಿಯುತ್ತೆ. ಮತಕ್ಷೇತ್ರಕ್ಕೂ ಏನು ವಿಧಾನಸಭಾ ಕ್ಷೇತ್ರಕ್ಕಿದೆ, ವಿಧಾನಸಭಾ ಕ್ಷೇತ್ರಕ್ಕೆ ಎರಡರಂತೆ ಒಟ್ಟು 16 ಸ್ಟ್ರಾಂಗ್ ರೂಮ್ಗಳು ನಮ್ಮಲ್ಲಿದ್ದಾವೆ.
ತೀವ್ರ ಕುತೂಹಲ ಕೆರಳಿಸಿದ್ದ ಮಂಡ್ಯ ಲೋಕಸಭಾ ಚುನಾವಣೆ ಮುಗಿದಿದ್ದು, ಈಗ ಅಭ್ಯರ್ಥಿಗಳ ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಮತ್ತೊಂದೆಡೆ ಬಿರು ಬೇಸಿಗೆಯಲ್ಲಿ ರೈತರ ಬೆಳೆಗಳು ನೆಲಕಚ್ಚಿದ್ದು ರೈತರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಈ ಬಾರಿ ಮುಂಗಾರು ಮಳೆ ಕೈಕೊಟ್ಟ ಹಿನ್ನೆಲೆಯಲ್ಲಿ ಬೆಳೆಗಳಿಗೆ ನೀರು ಸಿಗದೆ ನೆಲಕಚ್ಚಿದ್ದು, ಇದರಿಂದಾಗಿ ಕೃಷಿಗೆ ಮಾಡಿದ್ದ ಸಾಲವನ್ನ ತೀರಿಸಲಾಗದೆ ರೈತರು ತಲೆಯ ಮೇಲೆ ಕೈ ಹೊತ್ತುಕೊಂಡು ಕುಳಿತಿದ್ದಾರೆ. ಮಳೆಯಿಲ್ಲದೆ ಕೃಷ್ಣರಾಜಸಾಗರ ಜಲಾಶಯದಿಂದ ನಾಲೆಗಳಿಗೆ ನೀರು ಹರಿಯದೆ ಕೆರೆ ಕಟ್ಟೆಗಳು ಸಂಪೂರ್ಣವಾಗಿ ಒಣಗಿದ್ದು, ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗೂ ಹಾಹಾಕಾರ ಉಂಟಾಗಿದೆ. ಎಸ್ಎಂ ಕೃಷ್ಣರವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭ ಇದೇ ರೀತಿ ಬರ ಎದುರಾಗಿದ್ದು, ಆದರೆ ಅದಕ್ಕೆ ಹೋಲಿಸಿದರೆ ಇಂದು ಜಲಾಶಯದಲ್ಲಿ ಆ ಮಟ್ಟಿಗೆ ನೀರಿನ ಮಟ್ಟ ಕುಸಿತ ಕಂಡಿಲ್ಲ. ಜಲಾಶಯದಲ್ಲಿ 81.52 ಅಡಿ ನೀರಿದೆ ಎನ್ನುವುದು ಸಮಾಧಾನಕರ ವಿಚಾರವಾಗಿದ್ದರೂ ಒಂದು ಕಟ್ಟು ನೀರು ಬಿಡಲು ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸುತ್ತಿರುವುದು ನೋವಿನ ವಿಚಾರವಾಗಿದೆ. ಹಾಗಾಗಿ ಇನ್ನು ಮುಂದಾದರೂ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ ಈ ನಿಟ್ಟಿನಲ್ಲಿ ಚಿಂತನೆ ನಡೆಸಿ ರೈತರ ಹಿತ ಕಾಯಲಿದೆಯೇ ಎನ್ನುವುದನ್ನು ಕಾದು ನೋಡಬೇಕಿದೆ. ಗ್ರೀನೋತ್ಸವ ಫೋರಂ ಅನನ್ಯ ಆರ್ಟ್ಸ್ ವತಿಯಿಂದ ಮೇ 1ರಿಂದ ನಗರದ ಹೊಂಬೇಗೌಡ ಸ್ಮಾರಕ ಲಾ ಕಾಲೇಜು ಕಟ್ಟಡದಲ್ಲಿ ಕೃಷಿಕರ ಕೋಟಾದಡಿ ಬರುವ ಪಿಸಿಎಂಬಿ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಪರೀಕ್ಷಾ ಪೂರ್ವ ತರಬೇತಿ ಕಾರ್ಯಕ್ರಮ ನಡೆಯಲಿದೆ ಎಂದು ಫೋರಂನ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಪ್ರೇಮ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕೇವಲ ಇಂಜಿನಿಯರಿಂಗ್, ಡಾಕ್ಟರ್ಗಳ ಸಂಖ್ಯೆ ಹೆಚ್ಚಾದ ಕಾರಣ ವಿದ್ಯಾರ್ಥಿಗಳ ಒಲವು ಇತರೆ ಕೋರ್ಸ್ಗಳತ್ತ ತಿರುಗುತ್ತಿದೆ. ಆದ್ದರಿಂದ ಕೃಷಿ ಕೋಟಾದಡಿ ಬರುವ ರೈತ ಮಕ್ಕಳಿಗೆ ಕೃಷಿ ಮತ್ತು ಕೃಷಿಯೇತರ ವಿಜ್ಞಾನ ಕೋರ್ಸ್ಗಳಿಗೆ ಅರ್ಹತೆ ಪಡೆಯಲು ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳುವ ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿ ನೀಡಲಾಗುತ್ತದೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಸತತ 3 ವರ್ಷಗಳಿಂದಲೂ ತರಬೇತಿ ನೀಡಲಾಗುತ್ತಿದ್ದು, 80%ರಷ್ಟು ವಿದ್ಯಾರ್ಥಿಗಳು ಪ್ರತಿ ವರ್ಷ ವಿವಿಧ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶ ಪಡೆದಿರುತ್ತಾರೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ಅಂದರೆ ಕೃಷಿ ಕೋಟಾದಡಿ ಬರುವಂತಹ PCMB ವಿದ್ಯಾರ್ಥಿಗಳಿಗೆ, ಅಂದರೆ PUC ಆದ ನಂತರ ನಾನು ಏನು ಮಾಡಬೇಕು ಅನ್ನೋ ವಿದ್ಯಾರ್ಥಿಗಳಿಗೆ, ಅವ್ರಿಗೆ ನೆಕ್ಸ್ಟ್ ಆಪ್ಷನ್ ಬಂದು ಈ BSc AG ಮತ್ತು BSc horticulture ಇರ್ಬೋದು, ಅಗ್ರಿಕಲ್ಚರ್ ಮಾರ್ಕೆಟಿಂಗು, ಹೋಮ್ ಸೈನ್ಸು ಮತ್ತು ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಇರ್ಬೋದು, ಸೆರಿಕಲ್ಚರು, ಫಾರೆಸ್ಟ್ರಿ, ಫಿಶರಿ ಮತ್ತು ವೆಟರ್ನರಿ ಡಾಕ್ಟರ್ಗಳು, ಈ ಥರ ಒಂದು ಪದವಿ ಕೂಡ ಇದೆ. ಮತ್ತು ನಮ್ಮ ಒಂದು ಕರ್ನಾಟಕದಲ್ಲಿ ಏನು 7 ಯೂನಿವರ್ಸಿಟಿಗಳಿದೆ, 7 ಯೂನಿವರ್ಸಿಟಿಲಿ ಬರುವಂತಹ ಕಾಲೇಜ್ಗಳು ಇದ್ದಾವೆ. ಆ ಕಾಲೇಜ್ಗಳಿಗೆ ಅವರು ಏನು ಪ್ರಾಯೋಗಿಕ ಪರೀಕ್ಷೆ ಇರುತ್ತೆ, ಮೇ 14ನೇ ತಾರೀಕು ಪ್ರಾಯೋಗಿಕ ಪರೀಕ್ಷೆ ಇದೆ. ಅದಕ್ಕೆ ಒಂದು ಸಂಬಂಧಪಟ್ಟಂಗೆ, ಅಂದರೆ ಆ ಪ್ರಾಯೋಗಿಕ ಪರೀಕ್ಷೆನಲ್ಲಿ ಅವರು ಚೆನ್ನಾಗಿ ಎಕ್ಸಾಮ್ ಮಾಡಲಿ. ಮತ್ತು ಎಲ್ಲನೂ ಕೂಡ ಹೆಂಗಿರುತ್ತೆ ಅಂದರೆ ಐಡೆಂಟಿಫಿಕೇಷನ್ ಇರುತ್ತೆ,
ಫೋರಂ ವತಿಯಿಂದ ನೀಡಲಾಗುವ ತರಬೇತಿಯಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳು ಯುಪಿಎಸ್ಸಿ ಪರೀಕ್ಷೆಯನ್ನು ಎದುರಿಸಿದ್ದು, ಓರ್ವ ವಿದ್ಯಾರ್ಥಿನಿ ರ್ಯಾಂಕ್ ಪಡೆದಿದ್ದಾಳೆ. ಅದೇ ರೀತಿ ಕೆಲವರು ಕೃಷಿಯಲ್ಲಿನ ಹೆಚ್ಚಿನ ಆಸಕ್ತಿ ವಹಿಸಿಕೊಂಡು ಕೆಲಸ ಮಾಡಲು ಸಹ ಮುಂದಾಗಿದ್ದಾರೆ ಎಂದು ವಿವರಿಸಿದರು. ಈ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ಅರಣ್ಯಗಾರಿಕೆ, ಗೃಹ ವಿಜ್ಞಾನ, ಬಯೋಟೆಕ್ನಾಲಜಿ, ಕೃಷಿ ಮಾರುಕಟ್ಟೆ, ಮೀನುಗಾರಿಕೆ, ಕೃಷಿ ಇಂಜಿನಿಯರಿಂಗ್ ಪದವೀಧರರು ಇರಬೇಕು ಎಂಬುದು ನಮ್ಮ ಅಪೇಕ್ಷೆಯಾಗಿದೆ ಎಂದು ಹೇಳಿದರು. ಈ ಹಿನ್ನೆಲೆಯಲ್ಲಿ ಪರೀಕ್ಷಾ ಪೂರ್ವ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ತರಬೇತಿ ತರಗತಿಗಳಿಗೆ ಹಾಜರಾಗಬೇಕು ಎಂದು ಮನವಿ ಮಾಡಿದರು.
ಈಸಿ ಆಗುತ್ತೆ. ನಮ್ಮ ಉದ್ದೇಶ ಏನಂತಂದರೆ ಮ್ಯಾಕ್ಸಿಮಮ್ ಏನು ವಿದ್ಯಾರ್ಥಿಗಳು ಮಂಡ್ಯ ಜಿಲ್ಲೆಯಿಂದ ಆಯ್ಕೆಯಾಗಲಿ, ಈ ಮಂಡ್ಯ ಜಿಲ್ಲೆಯಿಂದ ಆಗ್ತಿರುವಂಥ ಕೆಲವೊಂದು ರೈತರುಗಳಿಗೆ ಒಂದು ಒಳ್ಳೊಳ್ಳೆ ತಂತ್ರಜ್ಞಾನಗಳು ಈ ಪದವೀಧರರಿಂದ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅಗ್ರಿಕಲ್ಚರ್ ಕೋಟಾದಡಿ ಬರುವಂತಹ PCMB ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಎಕ್ಸಾಮ್ ಇರುತ್ತೆ. ಅವರಿಗೆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸೀಟ್ ಇರುತ್ತೆ, ಇವಾಗ ವರ್ಷಕ್ಕೆ 5,000 ಸೀಟ್ ಅಂತಂದರೆ 2,500 ಸೀಟು ಅಂದರೆ 50% ಸೀಟಷ್ಟು ರಿಸರ್ವೇಷನ್ ಇರುತ್ತೆ. ಆ ರಿಸರ್ವೇಷನ್ ಸೀಟು ರೈತರ ಮಕ್ಳಿಗೋಸ್ಕರನೇ ಇರುತ್ತೆ, ಬಿಟ್ಟು ಬೇರೆ ಯಾವ ಮಕ್ಳಿಗೂ ಅದು ಕೊಡೋದಿಲ್ಲ. ಆದಷ್ಟು ನಮ್ಮ ಮಂಡ್ಯ ಜಿಲ್ಲೆಯ ರೈತರು ಮಕ್ಕಳು ಇದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ಅನನ್ಯ ಹಾರ್ಟ್ಸ್ನ ಅಧ್ಯಕ್ಷೆ ಅನುಪಮಾ, ಗ್ರೀನೋತ್ಸವ್ ಫೋರಂ ಅಧ್ಯಕ್ಷೆ ಆರತಿ, ಉಪಾಧ್ಯಕ್ಷೆ ನೀತಾ ರೈನಾ ಗೋಷ್ಠಿಯಲ್ಲಿದ್ದರು.
ಮಾಜಿ ನಗರಸಭಾ ಸದಸ್ಯ ಡಿ ಮಂಜುನಾಥ್ ನೇತೃತ್ವದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಿಯಕೃಷ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯ ನಗರದ ವಿಕಸನ ಜೋಗುಳ ಕೇಂದ್ರದ ಮಕ್ಕಳಿಗೆ ಮತ್ತು ಸೇವಾ ಕಿರಣ ವೃದ್ಧಾಶ್ರಮದ ನಿವಾಸಿಗಳಿಗೆ ಊಟ ಮತ್ತು ಹಣ್ಣುಗಳನ್ನು ವಿತರಣೆ ಮಾಡಲಾಯಿತು.
ಶಾಸಕ ಪ್ರಿಯಾ ಕೃಷ್ಣ ಅವರ ಅಭಿಮಾನಿಗಳು ಶನಿವಾರ ವಿಕಸನ ಜೋಗುಳ ಕೇಂದ್ರಕ್ಕೆ ತೆರಳಿ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಪರಸ್ಪರ ಸಿಹಿ ಹಂಚಿ ನಂತರ ಸೇವಾಕಿರಣ ವೃದ್ಧಾಶ್ರಮದ ನಿವಾಸಿಗಳಿಗೆ ಊಟ ಮತ್ತು ಹಣ್ಣುಗಳನ್ನು ವಿತರಣೆ ಮಾಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಪ್ರಿಯಾ ಕೃಷ್ಣ ಅವರ ಅಭಿಮಾನಿ ಮಾಜಿ ನಗರಸಭಾ ಸದಸ್ಯ ಡಿ ಮಂಜುನಾಥ್, ಶಾಸಕ ಪ್ರಿಯಕೃಷ್ಣ ಅವರು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಿದ್ದು ಅವರಿಗೆ ರಾಜಕಾರಣದಲ್ಲಿ ಉತ್ತಮ ಹುದ್ದೆ ದೊರಕಲಿ, ದೇವರು ಅವರಿಗೆ ಆಯಸ್ಸು ಆರೋಗ್ಯ ಭಾಗ್ಯ ನೀಡಲಿ ಎಂದು ಶುಭ ಕೋರಿದರು.
ಮಕ್ಕಳ ಜೋಗುಳ ಕೇಂದ್ರ ಕ್ಯಾತಂಗೆರೆಯಲ್ಲಿ ವಿಕಸನ ಸಂಸ್ಥೆಯ ಮಕ್ಕಳ ಜೋಗುಳ ಕೇಂದ್ರ ಇಲ್ಲಿ ಅನಾಥ ಮಕ್ಕಳಿಗೆ ಬೆಳಿಗ್ಗೆ ತಿಂಡಿ ಮತ್ತು ಅವ್ರಿಗೆ ಫಲಾಹಾರ ಹಾಗೂ ತಿಂಡಿ ತಿನಿಸುಗಳನ್ನು ಕೊಟ್ಟು ಇವತ್ತು ವಿಶೇಷವಾಗಿ ಅವರು ಹುಟ್ಟುಹಬ್ಬ ಆಚರಿಸ್ತಾಯಿದ್ದೀವಿ. ಅವ್ರಿಗೆ ದೇವರ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾಯಿದ್ದೀವಿ. ಅವರು ಕರ್ನಾಟಕ ರಾಜ್ಯಾದ್ಯಂತ ಅಸಂಖ್ಯಾತ ಅಭಿಮಾನಿಗಳನ್ನೊಂದಿರುವಂಥ ಪ್ರಿಯಾಕೃಷ್ಣವರು ತುಂಬ ಸಿಂಪಲ್ಲು. ಅವರು ಆಲೇ 3 ಬಾರಿ ಶಾಸಕರಾಗಿದ್ದಾರೆ. ಮುಂದೆ ಅವರು ಮಂತ್ರಿನೂ ಆಗಲಿ, ಇನ್ನೂ ಸ್ವಲ್ಪ ದಿನ ಆದಮೇಲೆ ಅವರು ಮುಖ್ಯಮಂತ್ರಿ ಪಟ್ಟನೂ ಸಿಗಲಿ ಅಂತ ಅಸಂಖ್ಯಾತ ಪ್ರಿಯಾಕೃಷ್ಣ ಅಭಿಮಾನಿಗಳು, ಅದು ಮಂಡ್ಯ ಜಿಲ್ಲೆಯ ಅಭಿಮಾನಿಗಳು ಅವರ ಕೇಳ್ಕೊತಾ ಇದ್ದೀವಿ.
ಮತ್ತೋರ್ವ ಅಭಿಮಾನಿ ವೆಂಕಟೇಶ್ ಮಾತನಾಡಿ, ಪ್ರಿಯಾಕೃಷ್ಣ ಅವರು ಯುವ ರಾಜಕಾರಣಿಗಳಿಗಿಂತ ಉತ್ತಮ ಕೆಲಸ ಮಾಡುತ್ತಿದ್ದು, ದೇವರು ಅವರಿಗೆ ಆಯುರಾರೋಗ್ಯ ಭಾಗ್ಯ ನೀಡಲಿ ಎಂದು ಶುಭ ಕೋರಿದರು.
ಜನಪ್ರತಿನಿಧಿಯಾದ ಪ್ರಿಯಾ ಕೃಷ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯಸ್ಸು, ಆರೋಗ್ಯ ಭಾಗ್ಯ, ರಾಜಕೀಯದಲ್ಲಿ ಯಶಸ್ಸು, ಗೆಲುವನ್ನು ಕೊಟ್ಟು ಮುಂದೆ ಅವರು ಅತ್ಯುತ್ತಮ ಮಟ್ಟಕ್ಕೆ ಹೋಗಲಿ ಅಂತ ಮಂಡ್ಯ ಕೃಷ್ಣ ಅಭಿಮಾನಿಗಳ ಸಂಘದ ಒಬ್ಬ ಕಾರ್ಯಕರ್ತನಾಗಿ ನಾನು ಮಾತಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ವಿಜಯ್, ಅಜಯ್ ಗೌಡ, ರಾಘವೇಂದ್ರ, ಮಹೇಶ್, ಚಂದ್ರಶೇಖರ್, ಸಂದೀಪ್, ಸುನಿಲ್, ಕಾರ್ತಿಕ್ ಹಾಜರಿದ್ದರು.
ಅಧಿಕ ಮತಗಳಿಂದ ಕುಮಾರಣ್ಣ ಜಯಶೀಲರಾಗುತ್ತಾರೆ ಎಂದು ಮಾಜಿ ಶಾಸಕ ಅನ್ನದಾನಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಅಧಿಕ ಮತಗಳಿಂದ ಕುಮಾರಸ್ವಾಮಿ ಅವರು ಜಯಶೀಲರಾಗುತ್ತಾರೆ ಎಂದು ಮಾಜಿ ಶಾಸಕ ಅನ್ನದಾನಿ ವಿಶ್ವಾಸ ವ್ಯಕ್ತಪಡಿಸಿದರು. ಹುಸ್ಕೂರು ಗ್ರಾಮದಲ್ಲಿ ತಮ್ಮ ಪುತ್ರನ ಜೊತೆ ಬಂದು ಮತ ಚಲಾಯಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಎಚ್.ಡಿ. ಕುಮಾರಣ್ಣನವರು 2 ಬಾರಿ ಮುಖ್ಯಮಂತ್ರಿಯಾಗಿದ್ದವರು. ನಮ್ಮ ಕ್ಷೇತ್ರದಲ್ಲಿ ಈ ಬಾರಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಕಾವೇರಿ ಹೋರಾಟಕ್ಕೆ ಒಬ್ಬ ಉತ್ತಮ ನಾಯಕನ ಅವಶ್ಯಕತೆ ಇತ್ತು, ಅದು ಸಾಧ್ಯವಾಗಿದೆ. ಈ ಬಾರಿ 80% ಜನರು ಕುಮಾರಣ್ಣನವರಿಗೆ ಮತ ಹಾಕಿದ್ದಾರೆ ಎಂಬ ವಿಶ್ವಾಸವಿದೆ. ನಾನು ಈ ದಿನ ಮಳವಳ್ಳಿ ಕ್ಷೇತ್ರದಾದ್ಯಂತ ಪ್ರವಾಸ ಮಾಡಿದ್ದೇನೆ. ಕುಮಾರಣ್ಣನವರು ಹೆಚ್ಚು ಅಧಿಕ ಮತಗಳಿಂದ ಗೆಲ್ಲುತ್ತಾರೆ ಎಂಬ ವಿಶ್ವಾಸವಿದೆ. ನನಗೆ ರಾಜಕೀಯ ಬದುಕು ಕಟ್ಟಿಕೊಟ್ಟವರು ಈ ದಿನ ಅವರಿಗೆ ಮತ ಹಾಕಿದ್ದೇನೆ ಎಂಬ ಸಂತೋಷವಿದೆ ಎಂದರು.
ಲೋಕಸಭಾ ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ನಾನು ಭಾಳ ಸಂತೋಷದಿಂದ ಮತದಾನವನ್ನು ಮಾಡಿದ್ದೇನೆ. ನಮ್ಮ ನಾಯಕರಾದಂಥ ಎಚ್ ಡಿ ಕುಮಾರಸ್ವಾಮಿಯವರು 2 ಬಾರಿ ಮುಖ್ಯಮಂತ್ರಿಯಾಗಿದ್ದಂಥವರು ನಮ್ಮ ಕ್ಷೇತ್ರಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಜೊತೆಗೆ ಕಾವೇರಿಯ ರಕ್ಷಣೆಗಾಗಿ ನಮಗೆ ಅತ್ಯವಶ್ಯಕವಾಗಿ ನಮ್ಮ ನಾಯಕರು ಕುಮಾರಸ್ವಾಮಿಯವರು ಈ ಜಿಲ್ಲೆಯಲ್ಲಿ ಗೆಲ್ಲೇಬೇಕಾದಂಥ ಅವಶ್ಯಕತೆ ಇದೆ. ಈ ಜಿಲ್ಲೆಯ ಎಲ್ಲ ಜನರು ಕೂಡ ಇವತ್ತು ನಾನು ಇಡೀ ಮಳವಳ್ಳಿ ತಾಲೂಕಿನ ಪ್ರವಾಸ ಮಾಡಿದ್ದೇನೆ. ಈ ಸಂದರ್ಭದಲ್ಲಿ ಇವತ್ತು ನಾನು 80ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನರು ಕುಮಾರಣ್ಣನಿಗೆ ಮತ ಹಾಕಲಿಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಭಾಳ ಸಂತೋಷ ಆಗಿದೆ. ಇವತ್ತಿನ ವಾತಾವರಣ ನೋಡಿದಾಗ ನನಗೆ ಅತಿ ಹೆಚ್ಚು ಬಹುಶಃ ಒಂದು 25,000 ಅಧಿಕ ಮತಗಳು ಕೂಡ ಮಳವಳ್ಳಿ ಸಿಗುತ್ತೆ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ಮತದಾನವನ್ನು ಇವತ್ತು ಭಾಳ ಸಂತೋಷದಿಂದ ಖುಷಿಯಿಂದ ಮಾಡಿದ್ದೇನೆ. ನಮ್ಮ ನಾಯಕರು ಇವತ್ತೇನು ನನಗೆ ರಾಜಕೀಯ ಬದುಕನ್ನು ಕಟ್ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಮತ ಹಾಕಿದ್ದು ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ ಅಂತಕ್ಕಂಥ.
ಮೊದಲ ಹಂತದಲ್ಲಿ 14 ಕ್ಷೇತ್ರದಲ್ಲಿ ಮತದಾನ ನಡೆದಿದೆ. ಅದರಲ್ಲಿ ಎನ್ಡಿಎ ಮೈತ್ರಿಕೂಟ ಎಷ್ಟು ಸ್ಥಾನ ಗೆಲ್ಲಬಹುದು ಎಂಬ ಪ್ರಶ್ನೆಗೆ ಉತ್ತರಿಸುತ್ತಾ 12 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಬಹುದು ಎಂಬ ಆತ್ಮವಿಶ್ವಾಸವಿದೆ ಎಂದರು. ಮೈಸೂರು ಭಾಗದಲ್ಲಿ ಎಷ್ಟು ಗೆಲ್ಲಬಹುದು ಎಂಬ ಪ್ರಶ್ನೆಗೆ ಎಲ್ಲಾ ಸ್ಥಾನಗಳನ್ನು ಬಿಜೆಪಿ ಗೆಲ್ಲುತ್ತದೆ ಎಂದರು.
2 ಕ್ಷೇತ್ರದಲ್ಲಿ ಈ BJP NDA ಮೈತ್ರಿಕೂಟ ಗೆಲ್ಲುತ್ತೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಂಡ್ಯ ಜಿಲ್ಲೆಯಲ್ಲಿ ದಾಖಲೆಯ ಮತದಾನ, ಅಭ್ಯರ್ಥಿಗಳ ಹಣೆಬರಹ ಮತಪೆಟ್ಟಿಗೆಯಲ್ಲಿ ಭದ್ರ, ಸ್ಟ್ರಾಂಗ್ ರೂಮಿಗೆ ಬಿಗಿ ಭದ್ರತೆ. ಮಂಡ್ಯದಲ್ಲಿ ಬರಿದಾದ ಕಾವೇರಿ ಒಡಲು, ಕೆಆರ್ಎಸ್ನಲ್ಲಿ 81 ಅಡಿಗೆ ಇಳಿದ ನೀರಿನ ಮಟ್ಟ, ಬೆಳೆಗಳು ಒಣಗಿ ರೈತರ ಸ್ಥಿತಿ ಚಿಂತಾಜನಕ. ಮಂಡ್ಯದಲ್ಲಿ ಶಾಸಕ ಪ್ರಿಯಾಕೃಷ್ಣ ಜನ್ಮದಿನಾಚರಣೆ, ವೃದ್ಧಾಶ್ರಮದಲ್ಲಿ ಹಣ್ಣು ವಿತರಣೆ, ಅಭಿಮಾನಿಗಳಿಂದ ಶಾಸಕರಿಗೆ ಶುಭ ಹಾರೈಕೆ. ಮೇ 1ರಿಂದ ಪ್ರಾಯೋಗಿಕ ಪರೀಕ್ಷಾ ಪೂರ್ವ ತರಬೇತಿ, ಅನನ್ಯ ಆರ್ಟ್ ವತಿಯಿಂದ ಆಯೋಜನೆ, ಕಾರ್ಯಕ್ರಮ ಸದ್ಬಳಕೆಗೆ ಮನವಿ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.